ಹಲೋ ಸ್ನೇಹಿತರೆ, ನಾನು ನಿಮ್ಮ yuvaraita ಮಾತಾಡ್ತಿರೋದು. ನೀವು ನೋಡ್ತಿರೋದು ಈಗ ನನ್ನ ನಾಲ್ಕು ತಿಂಗಳಾದ ನೇಂದ್ರ ಬಾಳೆ ತೋಟ. ನಾನು ಇದ್ರ ಜೊತೆಗೆ Intercrop ಆಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ನಾಲ್ಕು ತಿಂಗಳಾಗಿದ್ರು. ನೋಡ್ಬೋದು ನೀವು ಮೆಣಸಿನ್ಕಾಯಿ ಹೇಗೆ ಬಂದಿದೆ ಅಂತ ನೋಡಿ. ನೋಡಿ, ನಾಲ್ಕು ತಿಂಗಳಾಗಿರೋ ಬಾಳೆ ತೋಟ ಹೆಂಗಿದೆ. ಇವಾಗ ಫರ್ಟಿಲೈಸರ್ ಬಗ್ಗೆ ಮಾತಾಡೋಣ. ನಾನು ಬಾಳೆ ಗಿಡ ನಾಲ್ಕು ತಿಂಗಳು ಬೆಡ್ ಕಟ್ಸೋಕೆ ಮುಂಚೆ ಮೊದಲೇ ಸ್ವಲ್ಪ ದನದ ಗೊಬ್ಬರ, ಸ್ವಲ್ಪ ಬೇವಿನ ಹಿಂಡಿ ಹಾಕಿದ್ದೀನಿ. ನೋಡ್ಬೋದು, ನಾಲ್ಕು ತಿಂಗಳು ಮೂರು ನಾಲ್ಕು ತಿಂಗಳು ಕಂಪ್ಲೀಟ್ ಆಯಿತು ಇವತ್ತಿಗೆ. ಸೊ ಐರು ಕೂಡ ಹೊಡೆದಿದೆ, ನೋಡ್ಬೋದು. Intercrop ಜೊತೆಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮೆಣಸಿನ್ಕಾಯಿಗೆ ಏನು ಖರ್ಚು ಮಾಡಿಲ್ಲ, ಸಿಂಪಲ್. ಯಾಕೆಂದರೆ ಒಂದೇ ನೀರಲ್ಲಿ ಎರಡು ಬೆಳೆ ಬೆಳಿಬೋದಲ್ಲ, ಅದಕ್ಕೆ ನೋಡ್ಬೋದು. ನೋಡು, ಒಂದೇ ನೀರು ಬಾಳೆ ಗಿಡಕ್ಕೆ ಇವಾಗ ನೀರು ಜಾಸ್ತಿ ಬೇಕಾಗುತ್ತೆ ಅಂತ ಎರಡು ಕಡೆಯಿಂದನೂ ನೀರು ಸಪ್ಲೈ ಮಾಡ್ತಿದ್ದೀನಿ. ಯಾಕಂದರೆ ಇವಾಗ ನೀರು ಮ್ಯಾನೇಜ್ ಮಾಡಬೇಕು ನಾವು ಬಾಳೆ ಗಿಡಕ್ಕೆ ಜಾಸ್ತಿ ಬೆಳೆ ಸ್ಟೇಜಲ್ಲಿರುತ್ತೆ ಇವಾಗ. ಯಾಕೆಂದರೆ ಗೆಡ್ಡೆ ದಪ್ಪ ಬಂದರೆ ನಮಗೆ ಆಲ್ಮೋಸ್ಟು ಗುಣ ಚೆನ್ನಾಗಿ ಬರುತ್ತೆ. ಅದಕ್ಕೆ ಇವಾಗಲೇ ನೀರು ಸ್ವಲ್ಪ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ನೋಡ್ಬೋದು ನೀವು ಇವಾಗಲೇ ಹೆಂಗಿದೆ ಅಂತ. ಬಾಳೆ ಗಿಡ ಸೈಜು ದಪ್ಪ ಆಯ್ತಿದ್ದಂಗೆ ಈ ಕಡೆ ಇದ್ದಂಗೆ ಅವಾಗವೇ ಈ ಕಡೆ ಸೈಡಿಗೆ ಬರುತ್ತೆ ಹಿಂಗೆ. ನೋಡ್ಬೋದು ನೀವು, ಐರು ಕೂಡ ಹೊಡೆದಿದೆ. ಯಾಕಂದರೆ ಎರಡು ಕಡೆಯೂ ನೀರು ಮೇಂಟೈನ್ ಮಾಡಿದ್ದೀನಿ. ಸ್ವಲ್ಪ ದನದ ಗೊಬ್ಬರ ಹಾಕಿದ್ದೀನಿ, ಒಂದೊಂದು ಕೆ ಜಿ ಬೇವಿನ ಹಿಂಡಿ ಹಾಕಿದ್ದೀನಿ ಸ್ವಲ್ಪ. ನೋಡ್ಬೋದು, ಮೆಣಸಿನ್ಕಾಯಿಗೆ ನಾನೇನು ಜಾಸ್ತಿ ಖರ್ಚು ಮಾಡಿಲ್ಲ, ಅದೇ ನೀರು ಸಪ್ಲೈ ಆಗುತ್ತೆ. ಸೊ ಜಾಸ್ತಿ ಏನಿಲ್ಲ. ಎನ್ ಪಿ ಕೆ ನೈ ನೈಟ್ರನೆಲ್ಲ ಟ್ವೆಂಟಿ ಡೇಸ್ ಒನ್ಸ್ ಕೊಡ್ತಿದ್ದೀನಿ. ಯಾಕೆಂದರೆ ಅದು ಕೊಡದೇ ಆಗುತ್ತೆ, ಬಟ್ ಬಿಸಿಲು ಬ ಬೀಳಲ್ವಲ್ಲ ಬಾಳೆ ಗಿಡ ಮಧ್ಯೆ ಇದ್ದರೆ, ಅದಕ್ಕೆ ಸ್ವಲ್ಪ ಅದನ್ನ ಕೊಟ್ಕೊಂಡು ಮೇಂಟೈನ್ ಮಾಡಬೇಕು. ಇಲ್ಲಾಂದರೆ ಅದು ಬೇ ಮೇಲಕ್ಕೆ ಬರಲ್ಲ, ಇಳುವರಿ ಚೆನ್ನಾಗಿ ಬರಲ್ಲ. ನೋಡ್ಬೋದು ನೀವು ಬಾಳೆ ಜೊತೆಗಿದ್ರು ಇಳುವರಿ ಹೆಂಗೆ ಬಂದಿದೆ ಅಂತ ನೋಡಿ. ಸ್ಪೇಸಿಂಗ್ ನಂದು ಬಾಳೆ ಗಿಡ ಆರು ಅಡಿ ಹಾಕಿದ್ದೀನಿ, ಗೊತ್ತಾಗುತ್ತೆ ನಿಮಗೆ. ನೋಡಿ ಬೇಕಾರೆ ಇಳುವರಿ ಹೆಂಗೆ ಬಂದಿದೆ ಅಂತ. ಒಂದು ಗಿಡ ಅಂತಲ್ಲ, ಎಲ್ಲೋ ಒಂದೊಂದು ಗಿಡ ಮಾತ್ರ ಇದಾಗಿದೆ. ಏಯ್ಟಿ ಪರ್ಸೆಂಟ್ ಇಳುವರಿ ತಗೋಬೋದು ಇಂಟರ್ ಕ್ರಾಪ್ಲಿ, ಅದು ನಾಲ್ಕು ತಿಂಗಳಾಗಿದ್ರು. ನೋಡ್ಬೋದು ನೀವು. ಸ್ಪೇಸಿಂಗ್ ಬಂದರೆ ಇವಾಗ ನಾನು ಸ್ಪೇಸಿಂಗ್ ಬಗ್ಗೆ ಹೇಳ್ತೀನಿ ನಿಮಗೆ, ಬನ್ನಿ.
ನಂದು ಬಾಳೆ ಆರಡಿ ಸಾಲಿ ಇರೋದ್ರಿಂದ, ಇಲ್ಲಿ ಆರಡಿ ಇರೋದ್ರಿಂದ ನಾನು ಒಂದೂವರೆ ಅಡಿ ಗ್ಯಾಪ್ ಕೊಟ್ಟಿದ್ದೀನಿ ನೋಡಿ. ಬಾಳೆಯಿಂದ ಒಂದೂವರೆ ಅಡಿ ಗ್ಯಾಪು. ಇವು ಮಾಮೂಲಿ ಗಿಡ ಮಧ್ಯ ಮೂರು ಗಿಡ ನೆಟ್ಟಿದ್ದೀನಿ ನೋಡಿ. ಮೂರು ಗಿಡದಲ್ಲಿ ಇಳುವರಿ ನೋಡ್ಬೋದು ನೀವು. ಏನಿಲ್ಲ, ಸ್ವಲ್ಪ N P K, D A P, urea ಇಷ್ಟು ಖರ್ಚು ಮಾಡಿದ್ರೆ ಸೇಮ್ ಒಂದೇ ನೀರಲ್ಲಿ ಡಬಲ್ ಇನ್ಕ್ರಿಮೆಂಟ್ ಸಿಗುತ್ತೆ ನೋಡಿ. ಆದಷ್ಟು ರೈಟರ್ಗೆ ಶೇರ್ ಮಾಡಿ, subscribe ಮಾಡಿ ನಮ್ಮ ಚಾನಲ್ನ, yuvaraita channel. ಸಪ್.